ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಭಾಳಷ್ಟು ಜನ ಕೇಳಾಕ್ತಿದ್ರು, ಅಣ್ಣ ನಾನು ಕ್ರಿಯೇಟಿನ್ ಮೋನೋಹೈಡ್ರೇಟ್ ಸಪ್ಲಿಮೆಂಟು ತಗೋಲಿಯೋ ಬ್ಯಾಡೋ ಅಂತ. ನೋಡ್ರಿ, ಫಸ್ಟ್ ಇದು ಕ್ರಿಯೇಟಿನ್ ಬಗ್ಗೆ ಮಾತಾಡೋಣ. ಇದೊಂದು ಕ್ರಿಯೇಟಿನ್, ಇದೊಂದು ಸಬ್ಸ್ಟೆನ್ಸ್ ನಮ್ದು ಬಾಡಿ ಒಳಗೆ ನ್ಯಾಚುರಲಿ ಪ್ರೊಡ್ಯೂಸ್ ಆಗುತ್ತೆ. ಹೆಂಗೆ ನಾವು ತಿನ್ನೋ ಅಮೈನೋ ಆಸಿಡ್ಸ್ ಆದ ಗ್ಲೈಸಿನು, ಅರ್ಜಿನೈನ್ ಅಥವಾ ಮಿಥಿಯೋನೈನಿಂದ ಪ್ರೊಡ್ಯೂಸ್ ಆಗಿರ್ತೈತಿ. ಮತ್ತು ಇದು ಎಲ್ಲಿ ಸ್ಟೋರ್ ಆಗಿರ್ತೈತಪ್ಪ ಅಂತಂದ್ರೆ, ನಮ್ದು ಬಾಡಿ ಒಳಗೆ ಮಸಲ್ ಸೆಲ್ಸ್ ಒಳಗೆ 95% ಸ್ಟೋರ್ ಆಗುತ್ತೆ. ಮತ್ತು ಉಳ್ಕಿದ್ದು 5% ನಮ್ದು ಬ್ರೇನು, ಲಿವರು, ಕಿಡ್ನೀಸ್ ಒಳಗೆ ಸ್ಟೋರ್ ಆಗುತ್ತೆ. ನೋಡ್ರಿ, ಈಗ ಸಪ್ಲಿಮೆಂಟ್ ಎದಕ್ಕೆ ಮಾಡ್ಬೇಕಪ್ಪ ಅಂತಂದ್ರೆ, ನೋಡ್ರಿ, ನಮ್ದು ಬಾಡಿ ಒಳಗೆ ಎಕ್ಸಸೈಸ್ ಮಾಡುವಾಗ ಜಾಸ್ತಿ ನಮಗೆ ತಗೊಂಡ್ರೆ, ಸಪ್ಲಿಮೆಂಟ್ ಮಾಡಿದ್ರೆ ಎನರ್ಜಿ ಪ್ರೊಡ್ಯೂಸ್ ಮಾಡೋಕೆ ಭಾಳ ಹೆಲ್ಪ್ ಆಗುತ್ತೆ. ನೀವು 5 ರೆಪ್ಸ್ ಹೊಡ್ಯಾಕತ್ತಿದ್ರೆ ನೀವು 10 ರೆಪಿಟೇಷನ್ಸು ಹೊಡಿಬೋದು. ಯಾಕಪ್ಪ ಅಂತಂದ್ರೆ, ಇದು ಒಂದು ಕ್ರಿಯೇಟಿನ್ ಫಾಸ್ಫೇಟ್ ಮಾಲಿಕ್ಯೂಲ್ನ ನಮ್ದು ಬಾಡಿಗೆ ಕೊಟ್ಟು ನಮ್ದು ಬಾಡಿ ಒಳಗೆ ಅಡಿನೋಸೈನ್ ಟ್ರೈಫಾಸ್ಫೇಟ್ ಮಾಲಿಕ್ಯೂಲ್ಸ್ನ ಜಾಸ್ತಿ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಸೊ ಇದು ಒಂದು ವೆಲ್ ರಿಸರ್ಚ್ ಸಪ್ಲಿಮೆಂಟು. ಯಾವಾಗ ತಗೋಬೇಕಪ್ಪ ಅಂತಂದ್ರೆ, ನೋಡ್ರಿ, ಎಕ್ಸಸೈಸ್ ಆದಮೇಲೆ ಬೆಸ್ಟ್ ಟೈಮ್ ಅಪ್ಪ ಅಂದ್ರೆ ಎಕ್ಸಸೈಸ್ ಆದಮೇಲೆ ಪ್ರೋಟೀನ್ ಶೇಕ್ ಒಳಗೆ ನೀವು 5 ಗ್ರಾಮ್ ಇದನ್ನ ಹಾಕೊಂಡು ಕುಡಿಬೋದು. ನೋಡ್ರಿ, ಅಕಸ್ಮಾತ್ ನಿಮಗೇನಾದರೂ ಪ್ರೀ ಎಕ್ಸಿಸ್ಟಿಂಗ್ ಕಿಡ್ನಿ ಪ್ರಾಬ್ಲಮ್ಸ್ ಆಗಲಿ, ಲಿವರ್ ಪ್ರಾಬ್ಲಮ್ಸ್ ಏನಾದರೂ ಪ್ರೀ ಎಕ್ಸಿಸ್ಟಿಂಗ್ ಪ್ರಾಬ್ಲಮ್ಸ್ ನಿಮಗಿತ್ತಪ್ಪ ಅಂತಂದ್ರೆ, ನೀವು ಕ್ರಿಯೇಟಿನ್ ಮೋನೋಹೈಡ್ರೇಟ್ ಸಪ್ಲಿಮೆಂಟ್ ತೊಗೊಳಕಿನ ಮುಂಚೆ ನಿಮ್ಮ ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿ ನೀವು ಇದನ್ನು ತಗೋಬೇಕಾಗಿ ಬರುತ್ತೆ. ಸೊ ಈ ವಿಡಿಯೋ ಲೈಕ್ ಆದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿಬಿಡ್ರಿ. ನಮಸ್ಕಾರ.